ಸುಕನಕ್ಕ ಸುಕನಕ್ಕ, ಓದ್ಕಿತ ನಿಮ್ಮ ಊರಿಗೆ ಕರ್ಕೊಂಡು ಹೋಗಿದ್ದಲ್ಲ ಅಕ್ಕ ಮದ್ವೆಗೆ, ನಿಮ್ಮ ಕಡೆಯವ್ರದ್ದು ಸಂಬಂಧಿಕರ ಮದ್ವೆಗೆ, ಅಲ್ಲಿ ಮದುವೆಗ ಆ ಹುಡುಗ ಹುಡುಗಿಗೆ ಆರತಿ ಮಾಡಿದವರೆಲ್ಲ ಅದೇನೋ ಗಂಡನ ಹೆಸರು ಹೇಳುವಾಗ ಏನೋ ಹೇಳ್ತಿದ್ರಲ್ಲ, ಏನಂತಾರೆ ಅಕ್ಕ ಅದಕ್ಕೆ? ಅಯ್ಯ ಅದು ಅದು ನಮ್ಮ ಕಡೆ ಗಂಡನ ಹೆಸರು ಹೇಳ್ಬೇಕಂದ್ರ ಒಡಪ ಹಾಕಿ ಹೆಸರು ಹೇಳ್ತಾರೆ. ಮದುವೆಯಾಗ, ಕುಬಿಸ್ದಾಗ, ಮತ್ತೆ ಯಾವ್ದಾರ ಕಾರ್ಯಕ್ರಮಕ್ಕೆ ಹೋದ್ರೆ ಆರತಿ ಮಾಡ್ತಾರಲ್ಲ, ಆರತಿ ಮಾಡಿ ಆರತಿ ಕೆಳಗಿಡ್ಬೇಕಂದ್ರ ಹಂಗ ಗಂಡನ ಹೆಸರು ಹೇಳ್ಬೇಕಂದ್ರ ಅರ್ಥ ಹಾಕಿ ಒಡಪ ಹೇಳಿ ಇಡ್ತಾರೆ ನೋಡು. ಯಾಕ ಒಡಪ ಕೇಳ್ಬೇಕನ್ಸತ್ತದ ನಿನಗ? ಹೌದು ನೋಡೆ ಸುಕನ್ಯಾ, ನನಗೂ ಕೇಳ್ಬೇಕನ್ಸ್ಲತ್ತದ. ಭಾಳ ದಿನ ಆಯ್ತಲ್ಲ ನಾನು ಊರಿಗೆ ಭೀ ಹೋಗಿಲ್ಲ, ಯಾವುದು ಮದ್ವೆನೂ ಅಟೆಂಡ್ ಆಗಿಲ್ಲ. ಹೇಳಲ್ಲ ಒಂದ್ನಾಲ್ಕು, ಪಾಪ ಕಲೀಲಿ, ಗೀತಾಗೂ ಕಲಿಬೇಕಂತ ಆಸೆ ಆಗಿದೇನೋ, ಅದಕ್ಕೆ ಹೇಳತ್ತ. ಹೇಳು ಒಂದ್ನಾಲ್ಕು, ನಾನು ಕೇಳ್ತೀನಿ. ಹೌದು ಅಕ್ಕ ಹೇಳು, ಯಾಕಂದ್ರೆ ನಮ್ಮ ಕಡೆ ಅವೆಲ್ಲ ಹೇಳಲ್ಲ, ನಮಗೆ ಗೊತ್ತಿಲ್ಲ. ನೀ ಹೇಳಲ್ಲ, ಕಲಿತೀನಿ ನಾನು ಒಂದ್ನಾಲ್ಕು, ನನಗೂ ಕಲ್ಕೊಂಡಂಗೆ ಆತದ, ಜರ ಹೇಳು. ಅಯ್ಯ ಆಯ್ತು ಹೇಳ್ತೀನಿ ನೋಡು, ಒಂದ್ನಾಲ್ಕು ಹೇಳ್ತೀನಿ, ಕಲೀರಿ ನೀವು. ಹೋದಾಗ ಹೇಳಕ್ ಬರ್ತದೆ ನಿಮಗೂ ಎಲ್ಲರ. ಹ್ಞೂ ಗಾ ಹೇಳಿ. ಆರು ಸೇರ್ ಅವಲಕ್ಕಿ, ಮೂರು ಸೇರ್ ಮಂಡಕ್ಕಿ, ದೋತ್ರದಾಗ ಕಟ್ಕೊಂಡು ಪಾತ್ರದಕ್ಕಿ ಮನೆಗೆ ಹೋಗ್ತಾರ ನಮ್ಮವರು ಸಿದ್ದು ಗೌಡ್ರು. ಇನ್ನೊಂದ್ಸಲ ಹೇಳ. ಆರು ಸೇರ್ ಅವಲಕ್ಕಿ, ಮೂರು ಸೇರ್ ಮಂಡಕ್ಕಿ, ದೋತ್ರದಾಗ ಕಟ್ಕೊಂಡು ಪಾತ್ರದಕ್ಕಿ ಮನೆಗೆ ಹೋಗ್ತಾರ ನಮ್ಮವರು ಸಿದ್ದು ಗೌಡ್ರು. ಚಂದದ ನೋಡೆ ಇದು. ಇನ್ನೊಂದು ಹೇಳ ಹಿಂಗ. ಚಂದ್ರಾಮನ ಕೂಡ ಸಲಿಗೆ ಮಾಡ್ತಾರ, ನನ್ನ ಕೈ ಮಾಡಿ ಕರಿತಾರ. ಚಂದ್ರಾಮನ ಕೂಡ ಸಲಿಗೆ ಮಾಡ್ತಾರ, ನನ್ನ ಕೈ ಮಾಡಿ ಕರಿತಾರ ನಮ್ಮವರು ಸಿದ್ದು ಗೌಡ್ರು. ವಾ, ಎಷ್ಟು ಚಂದ ಹೇಳಿದೆ. ಇನ್ನೊಂದು ಹೇಳ ಹಿಂಗೆ. ಹ್ಮ್ ಆಯ್ತು ಹೇಳ್ತೇನೆ ನೋಡಿ ಇನ್ನೊಂದು. ನಕ್ಷತ್ರದ ಮೂಲ ಕುಂತ ಅಕ್ಷರ ಬರಿತಾರ ನಮ್ಮೋರು ಅವರೇ ಸಿದ್ದು ಗೌಡ್ರು. ನಕ್ಷತ್ರದ ಮ್ಯಾಲ ಕುಂತು ಅಕ್ಷರ ಬರಿತಾರ ನಮ್ಮೋರು ಅವರೇ ಸಿದ್ದು ಗೌಡ್ರು. ಇವ ಇದು ಮಾತ್ರ ಅಗ್ದಿ ಭಾರಿ ಇತ್ತು ನೋಡುವ. ಇನ್ನೊಂದೆರಡು ಹೇಳಲ್ಲ ಹಿಂಗೆ ಮತ್ತ. ಆಯ್ತು, ನೀ ಕೇಳೋದಚ್ಚ ನಾ ಹೇಳೋದಚ್ಚ. ಹ್ಮ್ ಬಂಗಾರದ ಹಗ್ಗ ಬೆಳ್ಳಿ ತೊಟ್ಟಿಲ ಕಂದನ ತೂಗಿ ಮುಂದಕ್ಕೆ ಬರ್ತಾರ ಅವರೇ ನಮ್ಮೋರು ಸಿದ್ದು ಗೌಡ್ರು. ಬಂಗಾರದ ಹಗ್ಗ ಬೆಳ್ಳಿ ತೊಟ್ಟಿಲ ಕಂದನ ತೂಗಿ ಮುಂದಕ್ಕೆ ಬರ್ತಾರ ಅವರೇ ನಮ್ಮೋರು ಸಿದ್ದು ಗೌಡ್ರು. ಏ ವಾ, ಇದನ್ನು ಭಾರಿ ಐತ್ ನೋಡೆ. ಎಲ್ಲಿಂದ ಕಲಿತೆ ಅಕ್ಕ ಇಂಥವೆಲ್ಲ ನೀನು? ಎಷ್ಟು ಚಂದ ಚಂದ ಹೇಳ್ತವ ಯವ್ವ. ನೀನು ಹೇಳಕ್ ಕೇಳಿದ್ರೆ ನಮಗೂ ಕಲಿಬೇಕು ಅನ್ನಿಸ್ತದ ನೋಡುವ. ಅದಕ್ಕೇನಾಯ್ತಾ ಮಾಲಾ, ಕಲಿಯಲ್ಲ, ಕಲೀಲಕ್ಕೆ ಇರಾವೆ ಎಲ್ಲ. ಹ್ಞೂ ಊರಾಗ ವಯಸ್ಸಾದವರು ಹೇಳ್ತಿರ್ತಾರಲ್ಲ, ಊರಿಗೆ ಹೋದಾಗ ಕಲ್ಕೊಂಡ್ ಬಂದಿರ್ತೀನಿ. ಇನ್ನೊಂದು ಹೇಳ್ತೀನಿ ನೋಡು, ಕಲ್ಕೊ ಮತ್ತೆ ಹಂಗೆ ಕಲ್ಕೊಂಡು ನೀನು ಹೇಳು. ಹಾಂ ಹ್ಞೂ ಈಗ ಕಣದಾಗ ಕಂಕಿ ಕೈಯಾಗ ಒಂಕಿ, ಕಣದಾಗ ಕಂಕಿ ಕೈಯಾಗ ಒಂಕಿ, ನನ್ನ ಸಿದ್ದು ಗೌಡ್ರಿಗೆ ನಾಕಂಡ್ರೆ ಭಾಳ ಬೆಂಕಿ, ನನ್ನ ಸಿದ್ದು ಗೌಡ್ರಿಗೆ ನಾಕಂಡ್ರ ಭಾಳ ಬೆಂಕಿ. ಏ ವಾ, ಇದು ಮಾತ್ರ ಭಾರಿ ಇತ್ತು ಬಿಡು. ಆ ನೀ ಎಲ್ಲ ಅಂತಿದ್ದಿ ಬೆಂಕಿ ಅಂತ ಹೇಳಿ, ಬೆಂಕಿ ಏನಿಲ್ಲ ತಗೋ, ಅನ್ನೋರಿಗೆ ನಿನ್ ಕಂಡ್ರೆ ಭಾಳ ಇಷ್ಟ ಅದ. ಹಾಂ ಭಾರಿ ಭಾರಿ ಹೇಳಕ್ಕೆ ಬಾನಿ. ಹಾಂ ಅಯ್ಯ ಇವೆಲ್ಲ ಸುಮ್ಮ ಒಡಪ, ನೀನು ಹಂಗೆ ಹೇಳೋದು. ಹ್ಞೂ ಮತ್ತೆ ಮತ್ತೇನ್ರೆ ಊಟ ಗೀಟ ಆಗ್ಯದ ಎಲ್ಲರಿಗೂ? ಹಾಗೆ ನೋಡುವ, ಎಲ್ಲ ಊಟ ಆಗ್ಯದ, ಎಲ್ಲ ಆಗ್ಯದ. ಅದಕ್ಕೆ ಸುಮ್ಮನೆ ಜೋಡಿ ಮಾತಾಡ್ಬೇಕಂತ ಬಂದೆ. ಅಂತೂ ಇಂತೂ ಇವತ್ತೊಂದು ಐದು ಒಡಪ ಹೇಳ್ದವ. ಹ್ಞೂ ನಾಳೆಗೂ ಹೇಳಿ ಹಿಂಗೆ ಇನ್ನೊಂದು ಐದು, ಇಬ್ರು ಕಲಿತೀವಿ ನಾವು. ಮತ್ತೆ ಎಲ್ಲರೂ ಹೋದಾಗ ಹೇಳಕ್ ಬೇಕಲ್ಲ. ಆಯ್ತು ಅಲ್ಲ, ಹೇಳ್ಕೊಡ್ತೀನಂತ, ಕಲಿಯಕತ್ತೀರಂತ. ದಿನ ಅದೇ ಕಲಿಯೋದೇ ಇರ್ತದ, ಅದ್ರಾಗ ಏನಾದ್ರು. ನೋಡಿದ್ರಲ್ಲ ಸುಕನ್ಯಾ ನಮಗೆ ಎಷ್ಟು ಚಂದ ಒಡಪ ಹೇಳ್ಕೊಟ್ಟಾಳ. ನೀವು ಕಲಿಬೇಕಂತಂದ್ರ ನಮ್ಮ ಚಾನಲ್ನ ಕಂಟಿನ್ಯೂ ಆಗಿ ನೋಡ್ರಿ, ನಮ್ಮ ವಿಡಿಯೋಸ್ ನೋಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹೆಂಗಿದ್ದು ಒಡಪ ಅಂತ ಹೇಳ್ರಿ, ಇನ್ನ ಏನಾರ ಹೇಳ್ಬೇಕೇನಂತ ಕೇಳ್ರಿ, ಹೇಳ್ಕೊಡ್ತಾಳೆ ಸುಕನ್ಯಕ್ಕ. ನಾವು ಕಲಿಯಮಂತ ನೀವು ಕಲೀರಿ. ಹಾಂ ರೀ, ಕಮೆಂಟ್ ಮಾಡೋದು ಮರಿಬೇಡ್ರಿ, ಲೈಕ್ ಮಾಡೋದು ಮರಿಬೇಡ್ರಿ. ಜಲ್ದಿ ಜಲ್ದಿ ಲೈಕ್ ಬಟನ್ ಒತ್ತಿರಿ. ಹಂಗ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ರಿ.